ನಮ್ಮಪ್ಪನ್ ಸಮನ್ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ರಿ. ಲೈ, ನಮ್ಮಪ್ಪನ್ ಸಮನ್ ಸಾಕಾಗಿ ಹೋಗ್ಬಿಟ್ಟೈತ್ರಿ. ಎಲ್ಲೋಗ್ಯಾನ ಏನ ಹಾಳಾಗಿ ನನಗೊಂದು ವರ ನೋಡು ವರ ನೋಡು ಅಂತ ಹೇಳಿ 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 ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ರಿ. ಇವತ್ತು ನಮ್ಮಪ್ಪ ಮಾಡ್ತೀನಿ ಮಗಳಿಗೆ ಮದುವೆ ಮಾಡೋದ್ ಬಿಟ್ಟು ಬುಡ್ಡ ತಾನ ಮಂದಿಗೆ ಲೈನ್ ನೋಡ್ಕೊಂತ ಅಡ್ಡಾಡಕತ್ತ.
ಓ, ಮಗಳ! ಮಗಳ!
ಏನ್ ಪಾಪ?
ಎಲ್ಲಂತ ಹುಡುಕುದ ನಿನಗ?
ಹಾ, ನಾ ಎಲ್ಲಿ ಹೋಗ್ಲಿಯಪ್ಪ?
ಇಲ್ಲೇ ಇದೇನು ಮತ್ತ?
ಹಾ,
ಯಾಕೆ ನಿಂತಿ ಇಲ್ಲಿ?
ಯಾಕೆ ನಿಂತಿ ಅಂದ್ರ ಮನ್ಯಾಗ ನಿಂತ್ರ ನಿಂದ್ರಂಗ ಆಗವಲ್ದು, ಕುಂತ್ರ ಕುಂದ್ರಂಗ ಆಗವಲ್ದು, ಮಕ್ಕೊಂಡ್ರ ಮಕ್ಕೊಂಡಂಗ ಆಗವಲ್ದು.
ಯಾಕ ಏನಾತ?
ಅಪ್ಪ, ನನಗ ಮದುವೆ ಬೇಕಾಗೈತಿಪ್ಪ. ನಿನಗ್ ಯಾಕ ನನ್ನ ತ್ರಾಸ ಅರ್ಥ ಆಗೋಲ್ದಪ್ಪ? ನನಗೆ ಗೆಳತಿಯರೆಲ್ಲ ಮದುವೆ ಆಗಿ ನಾಲ್ಕು ನಾಲ್ಕು ಐದ್ ಐದ್ ಆಡ್ದಾರ. ನನ್ ಕಡೆಗೆ ಎರಡಾರ ಬೇಡ, ಒಂದರ ಬೇಡ, ಬೇಕ ಬೇಡ ಬೇಕು ಅನ್ರಿ.
ನಿನಗ ಮದುವೆ ವಯಸ್ಸು ಬಂದೈತಿ.
ಹೌದು.
ಸಣ್ಣ ಇದ್ದಿ ನೀನು, ಇನ್ನೂ ಮದುವೆ ವಯಸ್ಸು ಮದುವೆ ವಯಸ್ಸು ಅನ್ನಾಗತ್ತಿಯಲ್ಲ. ಅಲ್ಲ, ನಿನ್ಗೆ ವರನಾರು ಎಲ್ಲಿ ಹುಡುಕುದು, ಏನ್ ಮಾಡ್ಲಿ ನಾನು?
ಏ, ನೀನ್ ಹೋಗಿ ವರ ಹುಡುಕಿದ್ರ ಸಿಕ್ಕಿತಂತ ನನ್ನ, ಅದನ್ನ ಬಿಟ್ಟ ನೀನ ಅವನು ಮುದುಕಿಯರಿಗೆ ಹುಡುಗಿಯರಿಗೆ ಲೈನ್ ಹೊಡ್ಕೊಂತ ಕುಂದಿರ್ತಿದಿ.
ಏ ಗಪ್ಪ ಕುಂದ್ರ, ಯಾರ
ಪಕ್ಕದ ಮನೆ ಮಲ್ಲವಾಗ ಲೈನ್ ಹೊಡಿತಿದ್ದೆ, ಆಕಿ ಹೇಳ್ಯಾಳ ನನಗ.
ಆಕಿ ನಿನಗೆ ಹೇಳ್ಬಿಟ್ಟಾಳ ಏನ್ ಮತ್ತ?
ಹೇಳಿದ್ಲು.
ಏ ಯಾವ ಮಗಳ ದೊಡ್ಡ ಹೇಳ್ಬೇಡ ಮತ್ತ.
ಆಕಿ ಗಂಡಗೆ ನಾ ವಿಷ ಹಾಕಿ ಕೊಂದ ಆ ಜಾಗದಾಗ ನೀ ಕುಂತಿ ಅಂತ.
ಎಲ್ಲ ವಿಷಯ ಹೇಳ್ಬಿಟ್ಟಾಳ ಏನ್ ನಿನಗ?
ನೋಡಪ್ಪ, ನೀನ ನನ್ನ ಮದುವೆ ಮಾಡ್ದಿ ಚಲೋ ಆತ, ಇಲ್ಲ ಅಂದ್ರ ನಾನು ರಗಡ್ ಮದುವೆ ಆಗಿದ್ ಹುಡುಗರು ಅದಾವಿಲ್ಲಿ, ಅವ್ರ ಹೆಂಡ್ರಿಗೆ ವಿಷ ಹಾಕಿ ಕೊಂದ ನಾನು ಆ ಜಾಗದಾಗ ಹೋಗಿ ಕುಂದಿರ್ತೇನೆ. ಎಲ್ಲರೂ ಕೇಳ್ತಾರೆ ಹಿಂಗ ಯಾಕೆ ಮಾಡಿದ್ವಿ ಅಂದ್ರ, ನಮ್ಮಪ್ಪನ ಹಿಂಗ ಮಾಡ್ಯಾನ, ನಾನು ಹಿಂಗ ಮಾಡ್ತೀನಿ ಅಂತ ಹೇಳ್ತೀನಿ.
ಅಪ್ಪ ಮಾಡಾಣ ಅಂತ ಹೇಳಕ್ ಹೋಗ್ಬೇಡ, ನೀ ಹಂಗೂ ಮಾಡಕ್ ಹೋಗ್ಬೇಡ. ಎಲ್ಲಾರು ವರ ಹುಡುಕ್ತೀನಿ ನೋಡೋಣ.
ಯಾವ ವರ ಹುಡುಕ್ತಿಯಪ್ಪ? ವರ ಹೆಂಗಿರ್ಬೇಕಂತಂದ್ರ ಪ್ರಶಾಂತ್ ನಾಯಕ್ ಇದ್ದಂಗಿರ್ಬೇಕು, ಪ್ರಶಾಂತ್ ಇದ್ದಂಗಿರ್ಬೇಕು.
ಅವ್ ಸರಿ ಇಲ್ಲ ಅವ.
ಅವ ಯಾಕೆ ಸರಿ ಇಲ್ಲ? ಈ ಕಡೆಯಿಂದ ನೋಡು ಕಿಚ್ಚ ಸುದೀಪ್ ಕಣ್ಣಂಗ್ ಕಾಣ್ತಾನ,
ನೋಡ್ರ ಅಷ್ಟ ಕಾಣ್ತಾನವ,
ಆ ಕಡೆಯಿಂದ ನೋಡು ದರ್ಶನ್ ಕಣ್ಣಂಗ್ ಕಾಣ್ತಾನ,
ಕಣ್ಣಿಗ ಹಂಗ ಕಾಣ್ತಾನವ.
ಕಣ್ಣು ನೋಡು ರವಿಚಂದ್ರನ್ ಕಣ್ಣಂಗ್ ಕಾಣ್ತದ, ಮೂಗು ನೋಡು ರಾಜ್ಕುಮಾರನ್ ಕಣ್ಣಂಗ್ ಕಾಣ್ತದ, ಬಾಯ್ ನೋಡು ಯಶನ್ ಕಣ್ಣಂಗ್ ಕಾಣ್ತೈತಿ,
ಛೇ, ಹಂಗಿಲ್ಲ. ಏ ನಿಮ್ಮ ಮಾವ ಹಂಗಿಲ್ಲ. ಮೂಕ ಮೂಕ
ಬಾಡಿ ನೋಡು ಸಲ್ಮಾನ್ ಖಾನ್ ಇದ್ದಂಗೆ ಐತಿ
ಬಾಳ ವರ್ಣನೆ ಮಾಡಾಕತ್ತಿ ನೀನು.
ಅಲ್ಲ?
ಅಂದ್ಮ್ಯಾಗ ಆತ ಏನಾರು ಮಾಡಿ ನಾವು ಹೊರ ಹುಡುಕುದ ಆತಲ್ಲ, ಏನ್ ಮಾಡ್ಲಿ ಮತ್ತ?
ಹೊರ ಹುಡುಕ್ತಿ ಸಟ್ಟ.
ಹುಡುಕ್ಬೇಕು. ಆದ್ರ ನೀನ ಹುಡುಕೊಂಡ್ರ ನಮಗೂ ಒಂದು ಬೇಸಿತ್ತು. ಆದ್ರೆ ಏನ್ ಮಾಡೋದು, ನೀ ಹೊರ ಹುಡುಕು ಅನ್ನಲ್ಲ.
ಯಾರು ಇರ್ಲಿಲ್ಲ ಅಂದ್ರೆ ವಿಟಿ ಅಂತವ ರವಿ ಅಂತವ ಇದ್ರ ನಡೀತ.
ದೊಡ್ಡ ಅಸ್ಲಿಗೆ ಕೈ ಹಾಕಕತ್ತಾಳಲ್ಲ ನಮ್ಮ ಮಗಳ.
ಹೋಗಿ ಹಿಂಗ ಹೋಗಿ ನೀ ಸೀದಾ ಒಂದು ವರ ಹುಡ್ಕೊಂಡ್ ಬಂದ್ಬಿಡ್ಬೇಕ. ಅಲ್ಲಿ ತನ ನಾ ಇಲ್ಲೇ ನಿಂದಿರ್ತೇನೆ, ಮನಿಗ್ ಬರಲ್ಲ.
ಅಯ್ಯೋ, ಇಷ್ಟ ಹಠ ಹಿಡಿಬಾರ್ದ ನನ್ನವ್ವ, ಹಿಂಗ ಹಠ ಹಿಡಿಬಾರ್ದ ಹೆಣ್ಣು.
ವಸಂತ ಬೇಜಾರಕ್ಕನ, ವಸಂತ ನಿನ್ನಂತದೊಂದ್ ಇರ್ಲಿ ಬೇಕಾರ.
ಹೌದೇನು ಮತ್ತೆ? ಅವ ಬೇಸದನ್ ಬಿಡ.
ಅವ ಬೇಸದಾನ. ಅಲ್ಲೇ ಒಳಗ್ ಬಂದ್ಕೊಳ್ಳೆ ಮೀಟ್ರ್ ಅಪ್ಪು, ಹೊರಗ್ ಕುತ್ಕೊಂಡ್ ಹಿಂಗ ಹಿಂಗ ಹಿಂಗ.
ಹೌದೇನು ಮತ್ತೆ?
ಯಪ್ಪ, ನಾ ಹೊರಗ್ ಅಡ್ಡಾಡೋದ್ ಅಷ್ಟೇ ತಡ, ಇದು ಕಣ್ಣು ಹಿಂಗ ಬಡ್ಕೊಂತಿರ್ತೈತೆ ಒಂದು.
ಓ, ಅಂದ್ರೆ ಲೈಟ್ ಹೊಡೆದಿ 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 ಹಂಗಾಗೈತೆ ಅವನಿಗೆ. ಏನ್ ಮಾಡ್ತಾನೆ?
ಹಿಂಗ ಬಗ್ಗಿ ಊರ್ ಜೋಕುಮಾರ ಒಳಗ್ ಬಂದ್ಕೊಳ್ಳೆ ಹಿಂಗ್ ಕುಂದಿರ್ತಾನ. ಅದಕ್ಕೆ ನಾನು ಉಲ್ಟಾ ಹೊಡ್ಯಾಕತ್ತಾನೆ, ಅವ್ನು ಎಲ್ಲಿ ಕಾಣ್ತಾನ ಅಲ್ಲಿ ಹಿಂಗ್ ಮಾಡಕತ್ತ. ವಸಂತ
ಏ, ನೀ ಹೆಂಗ್ ಮಾಡಕತ್ತಿ?
ವಸಂತ.
ಏ ವಸಂತ, ಹಿಂಗ ಅಂತ ಹೇಳ್ಕೊಂಡು ಎಲ್ಲರೂ ಹಿಂಗ್ ಮಾಡಕ್ ಹೋಗಿ ಮತ್ತ. ನಾನ್ ನೋಡ್ ಬರ್ತೇನೆ. ನೋಡ್ಲಿ, ಹುಡುಗ ಏನಾರ ಸಿಕ್ಕಿದ್ರ ನೋಡ್ ಬರ್ತೇನೆ ಮತ್ತೆ.
ಅಯ್ಯೋ, ಟಗರ್ ಕಾಳ್ಗ, ಟಗರ್ ಕಾಳ್ಗ.
ಓ ಯಪ್ಪ, ಪೂರಾ ತೆಗದ. ಯಾವನಲೇ ನೀನ ನನಗ್ ಹೊಡೆದವ ಒದ್ದವ
ಏ ಮುದಿಯ, ಕಣ್ಣು ಕಾಣಿಸ್ತೈತಿ ಇಲ್ಲ? ಈ ರೀತಿ ಹಾಯಾಕತ್ತಿಯಲ್ಲ ಒಡ್ಡೆ ಕೋಣಂತರ.
ಅಂದ್ರ ಕೋಣ ಅಂದೇನ್ ನೀನ್ ನನಗ ಮಗನ?
ಅಲ್ಲ, ಈ ರೀತಿ ಹಾಯಾಕತ್ತಿ, ಕಣ್ಣು ನೆತ್ತಿ ಮ್ಯಾಗೈತಿ ಏನು?
ಈ ಮಾತು ಕೇಳ್ರ ಎಲ್ಲೋ ಕೇಳ್ದಂಗ ಆಗಕತ್ತೈತಿ. ಆದ್ರೆ ಏನ್ ಮಾಡುದು, ನನ್ ಚಸ್ಮಾ ಲೇ ತಮ್ಮ, ಅದು ಏನ ಇರ್ಲಿ, ನನ್ ಚಸ್ಮಾ ಒಂದ್ಸರಿ ಹುಡುಕೊಡ, ಆಮ್ಯಾಗ ನೋಡ್ತೀನಿ.
ನಿನ್ನ ಚಸ್ಮಕ್ಕ ನಿನ್ನ ಮಾರಿ ಕೊಟ್ಟಿ ಬಂದ್ ಹೋಗ್ಲೆ. ಹಾ ಹೇಳಿ ಹಾಕ.
ಲೇ ಬರ್ಮ್ಯಾ, ನೀನ ಏನ್ ಲೇ? ನಾ ಬ್ಯಾರ
ಅಕ್ಕ,
ಲೇ ಮಗನ ನೀನೇನ್?
ಅಕ್ಕ,
ಏ, ಯಾವಾಗ ಬಂದಿ ಮತ್ತ?
ದುಬ್ಬಕ್ಕ ಹೊಡಿಯೋ ಮಾರಾಯ, ಹೊಟ್ಟಿ ಹೊಡಿಬೇಡ.
ಕಲ್ಲಾದ್ರೂ ಕೊಟ್ಟು ಸಾಯಿರ, ಅದ್ರಲ್ಲಾದ್ರೂ ಹೊಡೆದು ಕೊಲ್ಲರ.
ಏ ಬರ್ಮ್ಯಾ, ಹಂಗ ನಿಂಗೆಲ್ಲ ಕೊಲ್ಲಾಕೈತಿನ? ಏ ನಮ್ಮ
ಅಲ್ಲ, ನನಗ್ ಹೊಡೋ ತಾಕತ್ತು ಇಲ್ಲ, ಅವಂದೇ ಉದುರ್ ಬೀಳೋಕತ್ತೈತಿ.
ಏನ್ ಮಾಡೋದು?
ಅಲ್ಲ, ನೀವು ಹೇಳು ಗೊತ್ತಾಗ್ಲಿಲ್ಲ, ಕ್ಷಮಿಸ್ಬಿಡ್ರಿ ಅಪ್ಪ ನಂಗ.
ಆತ ಇಷ್ಟು ಒಳ್ಳೆ ಗುಣ ಐತಿ ಅಂದ್ಮ್ಯಾಗ ಕ್ಷಮಿಸದೇ ಇರ್ತೀನಿ ನನ್ನ ಮತ್ತ.
ನಾನು ಯಾವುದೋ ಒಂದು ಗಡ್ಬ ವರ್ಷದಾಗ ಹೋಗ್ತಾ ಇದ್ದೆ, ಏನೋ ನೋಡ್ಲಿಲ್ಲ, ಹಾಯ್ದು ಬಿಟ್ಟೆ. ನಮ್ಮಲ್ಲಿ ಯಾಕೆ ಮತ್ ಸುಮ್ಮನೆ, ಹೌದಲ್ಲ, ಜಗಳ ಎಂತ ಸುಮ್ಮನೆ ಜಗಳ ಮಾಡ್ಕೊಳ್ಳೋದು?
ಹೌದು. ಓ
ನೀವು ಹಿರಿಯರು, ನೀವು ಮತ್ತೆಲ್ಲಾದ್ರೂ ಶಾಪ ಹಾಕ್ಬಿಟ್ರೆ ನನ್ನ ಮೋದಿ ಮುಂಜಿ ಆಗದೆ ಹೋಗುದು. ಅದಕ್ಕೆ
ಅಲ್ಲ, ಹಿರಿಯವರು ಹಿರಿಯವರು ಹೇಳ್ಕೊಂಡು ಹೇಳಿ ನನಗೆ ಭಾಳ ವಯಸ್ಸಾಗಿಲ್ಲ ಮತ್ತ ನೀ ಅಷ್ಟೆಲ್ಲ ಹಿರಿಯವರು ಅನ್ನಕ್ ಹೋಗ್ಬೇಡ. ಏನು ಒಂದು ಚಸ್ಮಾ ಬಿದ್ರೆ ಕಣ್ಣು ಕಾಣಂಗಿಲ್ಲ ಅಷ್ಟೆ. ನನಗೆ ಈಗಾಗಲೇ ಅಷ್ಟ 40 ದಾಟಿ ಇನ್ನೊಂದು ಅದಕ್ಕೊಂದು 30 ಆಗ್ರೆ ಎಷ್ಟಾಕೈತಿ ಅಟ್ಟ ಆಗೈತಿ. ಅಟ್ಟ ಬಿಟ್ರ ನಾನು
ನಾಚಿಕೇಡಿ 70 ಅಂದ್ರ ಯಾರ ಏನಾರ ಅಂತಾರನ, 40ರ ಮೇಲೆ 30 ಆಗ್ಯಾವಂತ.
ಏ ನಿಮ್ಮ ಅವನ ನಾನ್ ನಿಮ್ಮ ಅಪ್ಪಂದ ಮರ್ಯಾದೆ ತೆಗಿತಿಯಲ್ಲ, ಏನು ಒಂಚೂರು ಬೆಳ್ಳಗಾಗೈತಿ ಅಂತ ಹೇಳಿ ನಾನು ಮುದುಕಾಗಿನ.
ಅದೇ
ಅದೇ
ನೀವು ನೋಡಕ್ ಹಂಗ ಕಾಣ್ತೀನಿ, ನಾನು ಹೆಂಗ
ನೀವು ಹ್ಯಾಂಗೆ ಇರ್ಲಿ, ಮತ್ ಬಾ ತಿಣ್ಕೋಕ್ ಹೋಗ್ಬೇಡ್ರಿ. ಮತ್ ಮ್ಯಾಲಿಂದ ಬಿದ್ದಂಗೆ ಕೆಳಗಿಂದ ಪಂಜೆ ಉದುರ್ ಬಿದ್ದು.
ಯಾಕಾತಮ್ಮ? ಹಂಗಿಲ್ಲ, ಗಟ್ಟಿ ಜಗ್ಗಿ ಹುಟ್ಟಿರ್ತೀವಿ ನಾವು. ಎಷ್ಟ ಜಗದ್ರ ಹಂಗ ಬಿಡಂಗಿಲ್ಲ. ಅಂದ್ಮ್ಯಾಗ
ಅಪ್ಪ ಅಪ್ಪ ಸೀದಾ ಮನೆಗೆ ಹೋಗಪ್ಪ. ಓಕೆ.
ನೀನ್ ನನಗ್ ಲಘು ಕಳ್ಸೋನ ಬಿಡ, ನಾ ಹೊಕ್ಕಿನಿ. ಆದ್ರ ಹುಷಾರವ್ವ ಮಗಳ.
ಯಪ್ಪ ಅಂದಂಗ ಇವ್ರ ಪರಿಚಯದಾರ ನಿಂಗ?
ಹ್ಞೂ ಮತ್ತ.
ಯಾರಪ್ಪ ಇವ್ರು?
ಏ ಬರ್ಮ್ಯಾ.
ಏ ಬರ್ಮ್ಯಾ, ನಮ್ಮ ಮನಿ ಮೇಲೆ ಬಾಡಿಗೆದಾರಲ್ಲ ಬರ್ಮ್ಯಾ.
ಹಾ, ಅವನ
ಆ ನಮಸ್ಕಾರ ರೀ ಅಣ್ಣ.
ನಿನ್ನ ಬಾಯಿಗೆ ಮಣ್ಣ. ಅಲ್ಲ, ಇಂಥ ಮಾತುಗಳನ್ನು ಕೇಳಲು ನನ್ನ ಕಿವಿಗೆ ಎರಡು ತೂತನ್ನು ಕೊಟ್ಟೆ ಹಾಕೊಂಡೆ.
ಏ ನಾ ಏನಂದೆ? ನಮಸ್ಕಾರ ರೀ ಅಣ್ಣ ಅಂದೆ.
ಹಣ್ಣ ನಮ್ದೆಲ್ಲ ಕಾಯೇ ಐತಿ, ಇನ್ನೂ ಹಣ್ಣಾಗಿಲ್ಲ.
ನನ್ನ ಮಗ
ನೀ ನಮ್ದು.
ಅಣ್ಣ.
ನೋಡ ತಮ್ಮ, ನೀವು ಹಿಂಗ ಮಾತಾಡ್ಕಂತ ಕುಂದ್ರಿ, ನನಗ ಬೆಳಗರಿತಿದ್ದಿ, ನನಗ ಅರ್ಜೆಂಟ್ ಐತಿ.
ಹಾ ಬೆಳಕರ್ತಿ
ನೋಡ ಮಗಳ, ನೋಡ, ನೀ ಹಿಂಗ ರೋಡ್ ಮ್ಯಾಗ ನಿಂತಿರ್ಬೇಡ.
ಅಪ್ಪ. ಹಾ
ಯಾಕಂತಂದ್ರ ಇಂಥ ಬದಮಾಸ್ ನನ್ನ ಮಕ್ಕಳು ನನಗ್ ಹಾದುದಲ್ದ ನಿನಗ್ ಹಾದ ಮತ್ತೆ ಏನಾರು ಎಡವಟ್ಟು ಮಾಡಿದ್ರ ನಾನು ಯಾರ ಮುಂದೆ ಹೊಯ್ಕೊಳ್ಳಿ? ಹೆಚ್ಚು ಹೋಗ್ಬೇಡ, ನಾ ಬರ್ತೀನಿ. ಏ ತಮ್ಮ ಬರ್ಮ್ಯಾ, ನನಗ್ ಹಾದಿದಂತೂ ಹಾದೆ,
ಹಾ,
ಹಾ
ಇನ್ನ ನನ್ನ ಮಗಳಿಗೆ ಏನಾರು ಹಾದಿ ಮುರ್ದ ಕೊಡ್ತೀನಿ ಕೈಯಾಗ ಅಂತ.
ಏ she she she.
ಬಾಳ್ ಬಡ್ದಿಯಪ್ಪ ಮಗನ.
ಅಲ್ವೇ ಮಾರೈತಿ, ನಿಮ್ಮ ಅಪ್ಪಗೇನ್ ಬರ್ಸಡ್ಲು ಬಂತೆ?
ಬರ್ಸಿಡ್ಲಿ ಅಕ್ಕ
ಆ ಅಲ್ಲ, ಅವ ಯಾರಿಗೆ ಹಂಗ ಬೈದದು?
ನಿನಗ. ಹಾ ಇನ್ನ ಕಡಿಮೆ ಬೈದಾನವ.
ನನಗ್ ಬೈಯೋದು. ಹಾ
ಅವನ ಬಾಯಾಗ ಎಂತೆಂತ ಬೈಗಳು ಬರ್ತಾವ ಗೊತ್ತನ?
ಹಾ,
ಅವ್ವ ನನಗ್ ಜೆರಾಕ್ಸ್ ಕಳ್ಸಿಬಿಟ್ಟನ. ನೀನ ಹೆಣ ಎತ್ಲಿ, ನೀನ್ ಹೋಗೋದ್ ಬಂದು ಉಗ್ಗೊಂಡ್ಲಿ, ನಿನ್ನ ಸೊಟೆ ಲಾಟಿನ ಕಟ್ಲಿ, ನೀನ್ ಹುಡ್ದಾರ ಹರಿಲಿ, ನಿನ್ನ ಚಡ್ಡ್ಯಾ ಕಟ್ಲಿ ಬಿಡ್ಲಿ, ನಿನ್ನ ಎತ್ತೆ ಸಜ್ಜಿ ಬಿತ್ಲಿ, ನಿನ್ನ ಬಾಯ ಖಾರ್ಪುಡಿ ತುರುಕ್ಲಿ, ನಿನ್ನ ಕಣ್ಣ್ಯಾಗ ಉಪ್ಪ. ಇವೆಲ್ಲ ನಮ್ಮ ಅಪ್ಪನ ಡೈಲಾಗ್.
ಅಲ್ಲ, ಉಡುದಾರ ಬಿಡದಾರ ಚಡಿದಾರ ಆದಾರ ಚುಡಿದಾರ ಅವೆಲ್ಲ ಬೇಡ ನಂಗೆ.
ಹಾ
ನೀ ಪೋಯಲ್ಲ, ಅವನ್ ಸತ್ತ ಅಲ್ಲೊಬ್ಬ ಸಾಯೋಕ್ ಬಿದ್ದಾನೆ. ಹಾ, ಇದೆ, ನೀನು ಹಿಂಗ್ ಬಡ್ಕೊಂಡಿದ್ಯಲ್ಲ ಅವಾಗ ಬಂದಾಗ ತೊಡೆ ಮೇಲೆ ಏನಾರು ಬರಿ ಬಿರಿ ಬಿದ್ದದೆ, ಕಲೆ ಕಲಿ ಕಲೆ ಆಗದೆ
ಹಾ ನನಗೆ ಯಾಕಲ್ಲಿ ಆಕೈತಿ?
ಅಲ್ಲ ನೋಡ್ದೆ. ಮತ್ತೆ ನೀ ಅವಾಗ ಹಿಂಗ್ ಹೊಡ್ಕೊಂಡು.
ಆಗಲ್ಲಪ್ಪ, ಹಿಂಗೆಲ್ಲ ಏನೂ ಆಗಲ್ಲ.
ಹಾ, ಹಾಗೇನಾಗಲ್ಲ, ಸ್ಟ್ರಾಂಗ್ ಬಾಡಿ ನಿಮ್ದು, ಹೌದಲ್ಲ?
ಹಾ
ನೋಡ್ದಾಗ ಗೊತ್ತಾಗ್ತದೆ ಸ್ಟ್ರಾಂಗ್ ಹೇಳಿ. ಬಲ್ಬಿನ ಸರ ಎಲ್ಲ ಹಾಕೋ ಬಂದಿಲ್ಲ, ಜಿಗಿ ಬಿಗಿ ಜಿಗಿ ಬಿಗಿ.
ಇದ್ರಾಗ 6 ತಿಂಗಳು ಸಮಾಧಾನ ಹಾಕಿ ನನಗೆ ಗೊತ್ತೈತಿ, ನನಗೂ ಗೊತ್ತೈತಿ. ಈಗ ಒಂದ್ 3 ವರ್ಷ 4 ವರ್ಷ ಆತ್ ನಾನು ಸಿಕ್ಕಿಲ್ಲ ನಿನಗ.
ಹೌದು, ಒಟ್ಟಿಗೆ
ಹಾ ಅದಕ್ಕೆ ಇವತ್ತು ಸಿಕ್ಕಿನಲ್ಲ, ಹೆಂಗ್ ಮಾಡಕ್ಕೆ ಚಾಲೋ ಮಾಡಿ.
ಹೋದ ವರ್ಷ ಕಾರವಾರ ಸೈಡ್ ಎಲ್ಲ ಸಿಗ್ತಾವ ಯಾರು? ನಮ್ಮಪ್ಪ
ಅವ ನಿಮ್ಮಪ್ಪನೇ
ಮಾಮಯ್ಯ.
ಅಲ್ಲ
ಅಯ್ಯ, ನಾನು ಸುದ್ದಿ ಬಂದದೆ ಆಯ್ತು, ಮತ್ತೆ ನಮ್ಮಪ್ಪನ ಸುದ್ದಿಗೆ ಹೋಗ್ಬೇಡ. ನಿಮ್ಮಪ್ಪ ಹೊತ್ತದಿಲ್ ಬೇಕು, ನಮ್ಮಪ್ಪನ ಸುದ್ದಿಗೆ ಹೋದ್ರೆ ಮತ್ತೆ ನೋಡುದು ಬೇಡ ಆಗುದು.
ಅಲ್ಲ,
ಹಾ, ಅಷ್ಟು.
ನಿಮ್ಮ ಅಪ್ಪನ ಸುದ್ದಿಗೆ ನಮ್ಮ ಅಕ್ಕನ ಕಳ್ಸೋಮಂತ.
ಪಾಪ ಅವ ಇದ್ದದ್ದೇ ಮೇಂಟೈನ್ ಮಾಡ್ಕೊಂಡು ಸಾಯಿಲೆ. ಮತ್ತೆ ನೀ ಕಳಿಸ್ಕೊಂಡು ಅವಂಗ ಬೇಗ ಕಳ್ಸೋಕ್ ಮಾಡಿ. ಅವ್ ಇದ್ದದ್ದೇ ಮೇಂಟೈನ್ ಮಾಡ್ಕೊಳ್ಳಿ ಈಗ.
ಹಂಗಂತೆ.
ಹಾ, ಹಂಗ. ಹಾ.
ಹಾ.
ಅಪ್ಪ ಪೋಯ ನಿಂಗ್ ಕಳ್ಸುವೆ. ಹಾ, ಏನಾದ್ರು ಅಲ್ಲ, ಈಗ ನೀ ಅವೆಲ್ಲ ಹೇಳು, ಎಲ್ಲ ಮಾಡೋಕತ್ತಿಲ್ಲ. ನಂಗೆ ಏನಾದ್ರು ಲವ್ ಮಾಡ್ತಿದ್ದೆ ಇಲ್ವೇ ನೀ?
ನಿನಗ?
ಅವ್ ಯಾವ್ದು ಬೀಜ ಆ ಅದ್ ನಡಿ, ನನ್ ಮಗನ್ ಬೀಜ ಮಾರೋನ್ ಹಿಂದ್ ಬಿಸ್ಸತ್ತಿಲೆ.
ನಾನ?
ಅವನು
ಏ ಬಿಡ, ಅಂತಿಂತವ್ರಿಂದ ನಾ ಬೀಳುದಿಲ್ಲ.
ಅವನ ಬೀಜದ ಮತ್ತೆ ಬಿತ್ತು ಅಂದ್ರೆ ಎಲ್ಲಿ ಹೋದ್ರು ತಳಿ ಅದೇ ಹೇಳಿ ಗೊತ್ತಾಗ್ತದ.
ಅಲ್ಲ.
ಅದೇ ಬೀಜ, ಅದು ಪವರ್ಫುಲ್ ಬೀಜದ ಅದು.
ಹಂಗ?
ಹಾ, ಅದಕ್ಕೆ ಹೇಳಾಕತ್ತ ಮಾಡ್.
ನಾನು ಅವನ್ ಲವ್ ಮಾಡಲ್ಲ, ನಾ ಮಾತ್ರ ನಿನ್ನ ಲವ್ ಮಾಡ್ತೀನಿ.
ನನ್ನ ಲವ್ ಮಾಡಾಕತ್ತಿಯಲ್ಲ, ಇದೇ ಖುಷಿಯಲ್ಲಿ.
ಹಾ. ಹೋಗದ್ ಬಿಡಣ.
ಹಾ, ಹೋಗುದು ಹೋಗುದು. ಹಾ, ಬಾಳ. ಹಾ, ಅಕ್ಕ, ಹಾ, ಇದೇಯ.